ಕೇರಳ ಮಹಾರಾಜರು ಪದ್ಮನಾಭ ವರ್ಮ ಅಂದ್ಬಿಟ್ಟು ಅನಂತ ಸ್ವಾಮಿ ದೇವಸ್ಥಾನ ಅವರು. ಇವರಿಗೆ ಹೆಲ್ತ್ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಅದು ಯೂಟ್ಯೂಬ್ನೆಲ್ಲ ನೋಡಿದ್ಮೇಲೆ ಅಮ್ಮನ್ನ ಕೇಳ್ಕೊಂಡ್ಮೇಲೆ ಸ್ವಲ್ಪ ಇವರಿಗೆ ಆರೋಗ್ಯ ಸ್ವಲ್ಪ ಸುಧಾರಿಸ್ಕೊಂಡು ಬಂತು. ಈಗ ಒಂದು
ಎಲ್ಲ ಇಲ್ಲಿ ಅಮ್ಮನ ನೋಡಲಿಕ್ಕೆ ಬಂದಿದ್ದು. ಅಮ್ಮನ ಬಗ್ಗೆ ಭಾಳ ನಾ ಕೇಳಿದ್ರು ಯೂಟ್ಯೂಬ್ನಲ್ಲಿ, ಅದಕ್ಕೋಸ್ಕರ ನೋಡಲಿಕ್ಕೆ ಇಷ್ಟು ದೂರ ನಾ ಬಂದಿದ್ದು. ಎಲ್ಲ ಅಮ್ಮನಿಗೆ ನಾ ಬೇಡಿದ್ದು, ಅಮ್ಮನೊಂದು ಹೂ ಕೊಟ್ಟಿದ್ದು ನಮಗೆ.
ಆರೋಗ್ಯ ಇವರಿಗೆ ಸ್ವಲ್ಪ ಈಗ ಚೇತರಿಕೆ ಆಗಿ ನಿದ್ರೆ, ಕೈ ಕಾಲು ಇದೆಲ್ಲ ಸ್ವಲ್ಪ ಸಮಸ್ಯೆ ಇತ್ತು.
ಅನಂತಪದ್ಮನಾಭ ಸ್ವಾಮಿಯಿಂದ ಅದು ದುಡ್ಡು ಸಿಕ್ಕಿತ್ತಲ್ಲ, ನಿಧಿ ಸಿಕ್ಕಿತ್ತಲ್ಲ, ಆ
ಹೌದು,
ಹಾ, ಹೌದು, ಆ ಏಳು
ದೇವಸ್ಥಾನ
ಆ ಹೌದು,
ಬಾಗಿಲುಗಳು.
ಏಳು ಬಾಗಿಲು
ಹಾ, ಹೌದು, ಅದೇ
ಅಲ್ಲಿ ಮಹಾರಾಜರು,
ಅಲ್ಲಿ ಮಾಡೋದು.
ಮಹಾರಾಜರು.
ಅಲ್ಲಿ ಮಹಾರಾಜ ತಿರುವಂದೂರು ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ ಮಹಾರಾಜ.
ಓ, ಅಲ್ಲಿಂದ ಇಲ್ಲಿಗೆ.
ಮಾರ್ತಾಂಡವರ್ಮ ಮಗ ಇವರು, ಪದ್ಮನಾಭ ಮಗ.
ಮಾತಾಡೋದನ್ನ ಎಷ್ಟು ದೂರದಿಂದ ಇಲ್ಲಿವರೆಗೆ.
ಧನ್ಯರು ಧನ್ಯರು ನಾವು ಸ್ವಾಮಿಗಳೇ. ಹಾ, ಖಂಡಿತ. ಅಯ್ಯೋ,
ಅಮ್ಮನಿಗೆ ನಾನು ಎಲ್ಲ ಬೇಡಿಕೊಂಡಿದ್ದು, ಎಲ್ಲ ಮಾಡಿಕೊಡ್ತೀನಿ.
ಹಾ,
ಇನ್ನೊಂದು.
ಅದು ನಾನು ಖಂಡಿತಾಗಿ ಒಳ್ಳೆಯದೇನಾಗಿ ಆದರೆ ನಾ ಅಮ್ಮನಿಗೆ ಏನಾಗಿ ನಾನು ಸಮರ್ಪಣೆ ಮಾಡ್ತೀನಿ.
ಖಂಡಿತ ನಾವೊಮ್ಮೆ ನಿಮ್ಮ ದೇವಸ್ಥಾನ ಬರ್ತೀನಿ ಸಂಗೀತ ಬರ್ಬೇಕು ಅಲ್ಲಿ.
ಖಂಡಿತ ಬನ್ನಿ.
ಧನ್ಯ ಬರ್ತೀನಿ.